ನಮಸ್ಕಾರ ಎಲ್ರಿಗೂ. ನಾಳೆ ಗುರುವಾರ ಯಾರೆಲ್ಲ ಮಠಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರ ಹಾಕ್ತಾ ಇರ್ತೀರಿ, ಒಂದಿಷ್ಟು ಜನ ತಿಳ್ಕೊಂಡು ಹಾಕ್ತಿರ್ತಾರೆ, ಒಂದಿಷ್ಟು ಜನ ಯಾರೋ ಹಾಕ್ತಾರ ಅಂತ ಹಾಕ್ತಿರ್ತಾರೆ. ಆ ರೀತಿ ಹೆಜ್ಜೆ ನಮಸ್ಕಾರ ಹಾಕೋದಲ್ಲ. ಇವತ್ತು ಯಾರೆಲ್ಲ ನನ್ನ ವಿಡಿಯೋನ ನೀವು ನೋಡಿ ನಾಳೆ ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರಿ, ಅವರಿಗೂ ಇದು ಒಂದು ಒಳ್ಳೆ ಮಾಹಿತಿ ಅಂತ ಹೇಳ್ಬೋದು. ಇನ್ನೊಂದು ಹೆಜ್ಜೆ ನಮಸ್ಕಾರ ಬಂದು ರಾಯರಿಗೆ ತುಂಬ ಪ್ರಿಯವಾದ ನಮಸ್ಕಾರ ಅಂತ ಹೇಳ್ಬೋದು. ಯಾಕಂದರೆ ಹೆಣ್ಣು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ಹಾಕಕ್ಕೆ ಆಗೋದಿಲ್ಲ. ಹಾಗಾಗಿ ಹೆಣ್ಣು ಮಕ್ಕಳು ಹೆಜ್ಜೆ ನಮಸ್ಕಾರನ ಹಾಕಬೇಕು. ಸೇಮ್ ನಾವು ಯಾವ ರೀತಿ ಸಂಕಲ್ಪಗಳನ್ನು ಮಾಡಿಕೊಂಡು ವ್ರತಗಳನ್ನು ಮಾಡ್ತೀವಿ, ಹೆಜ್ಜೆ ನಮಸ್ಕಾರಕ್ಕೂ ಅಷ್ಟೇ ಮಹತ್ವ ಐತಿ, ಅಷ್ಟೇ ಬೆಲೆ ಐತಿ. ಅದಕ್ಕೆ ನಾವು ಮೌಲ್ಯವಾಗಿರುವಂತಹ ಮಡಿ ಹುಡಿಯಿಂದನೇ ನಾವೇನು ಮಾಡಬೇಕು ಅಂದ್ರೆ ಹೆಜ್ಜೆ ನಮಸ್ಕಾರನ ಹಾಕಬೇಕಾಗತ್ತೆ. ಇವಾಗ ನಾವು ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ ಅಂದ್ರೆ ಕಡ್ಡಾಯವಾಗಿ ತಲೆ ಸ್ನಾನ ಮಾಡಿಕೊಂಡು ಮಡೆ ಬಟ್ಟೆ ಹಾಕ್ಕೊಂಡೆ ನಾವು ರಾಘವೇಂದ್ರ ಮಠಕ್ಕೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ರಾಯರು ಬಂದು ಬ್ರಹ್ಮಚಾರಿ, ಹಂಗಾಗಿ ನಾವು ತಲೆ ಸ್ನಾನ ಮಾಡಿಕೊಂಡೇ ಹೋಗಬೇಕು. ಯಾವಾಗ ಮಠಕ್ಕೆ ಹೋದರೂ ಅಷ್ಟೇ, ನಾವು ಮಠಕ್ಕೆ ಹೋದ್ರೆ ತಲೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧೀಕರಣ ಮಾಡಿಕೊಂಡು ಹೋಗಬೇಕಾಗತ್ತೆ. ನಂತರ ಇನ್ನೊಂದು ಹೆಜ್ಜೆ ನಮಸ್ಕಾರ ಹಾಕಬೇಕು ಅಂತ ಅಂದ್ಕೊಂಡವರಿಗೆ ನನಗೆ ಎಷ್ಟು ಗೊತ್ತೈತಿ ಅಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಇನ್ನೊಂದು ಹೆಜ್ಜೆ ನಮಸ್ಕಾರ ಹಾಕ್ತಾ ಇರ್ತೀರಿ, ತಲೆ ಸ್ನಾನ ಮಾಡಿ ಹೆಜ್ಜೆ ನಮಸ್ಕಾರನ ಹಾಕಿ ನೀವು ರಾಯರ ಬಲಭಾಗದಲ್ಲಿ ಅಂದ್ರೆ ರಾಯರ ಎದುರಿಗೆ ನಿಂತ್ಕೊಂಡು ನಮಸ್ಕಾರ ಮಾಡ್ಬೋದು. ಯಾವುದೇ ದೇವರಿಗಾದರೂ ಎದುರುಗಡೆ ನಿಂತು ನಮಸ್ಕಾರ ಮಾಡಬಾರ್ದು. ರಾಯರ ಬಲಗಡೆಗೆ ನಿಂತು ನಿಮ್ಮ ಸಂಕಲ್ಪನ ಮಾಡ್ಕೋಬೇಕು. ನಿಮ್ಗೇನು ಅಂದ್ಕೊಂಡಿರ್ತೀರಿ, ನಿಮ್ಗೇನು ಕಷ್ಟಗಳಿರುತ್ತೆ, ನಿಮ್ಗೇನು ಓದೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ, ಉದ್ಯೋಗ, ಮದುವೆ, ಮಕ್ಕಳು, ನಿಮ್ಮ ಕಷ್ಟ ಯಾವುದಿರುತ್ತೆ ಆ ಕಷ್ಟನ ನೀವೇನಂದ್ರೆ ರಾಯರ ಬಲಭಾಗದಲ್ಲಿ ನಿಂತು ನಮಸ್ಕಾರ ಮಾಡಿಕೊಂಡು ನೀವು ಹೆಜ್ಜೆ ನಮಸ್ಕಾರನ ಹಾಕಬೇಕಾಗತ್ತೆ. ಆಲ್ಮೋಸ್ಟ್ ಮಠಕ್ಕೆ ಹೋದವ್ರು ಹೆಜ್ಜೆ ನಮಸ್ಕಾರ ಹಾಕ್ತಾನೆ ಇರ್ತಾರೆ. ಯಾಕಂದ್ರೆ ನಾನು ಆ ವಿಡಿಯೋ ಮಾಡಿಲ್ಲ, ಹಾಗಾಗಿ ಹೇಳ್ತಾ ಇರೋದು. ಯಾಕಂದ್ರೆ ನಾಳೆನೇ ಗುರುವಾರ ಇರೋದ್ರಿಂದ ಯಾರಿಗೆಲ್ಲ ತೊಂದರೆ ಕಷ್ಟ ಐತಿ ಅವರು ಈ ಪರಿಹಾರನ ಮಾಡ್ಕೊಳ್ರಿ. ಇನ್ನು ರಾಯರ ಭಕ್ತರು ಯಾರದಿರಿ ಅವರೆಲ್ಲ ಗುರುವಾರದಂದು ಮಾಂಸಗಳನ್ನು ತಿನ್ನಬಾರ್ದು. ತಿನ್ನೋರಿದ್ರೆ ಇನ್ನು ಆ ವೀಕಲ್ಲಿ ಏನಾದರೂ ತಿಂದ್ರೂ ನೀವು ಮನೆ ಶುದ್ಧೀಕರಣ, ತಲೆ ಸ್ನಾನ ಮಾಡಿಕೊಂಡೇ ಮಠಕ್ಕೆ ಹೋಗಬೇಕು. ಕಡ್ಡಾಯವಾಗಿ ಮಾಂಸವನ್ನು ತಿನ್ನಲೇಬಾರ್ದು. ಇನ್ನು ನಾವೇನು ಮಾಡ್ತೀವಿ, ಹೆಜ್ಜೆ ನಮಸ್ಕಾರ ಹಾಕಿ ಒಂದೇ ವಾರಕ್ಕೆ ಹಾಕಿ ನಮಗೆ ನಾವು ಕೇಳಿದ ಕಷ್ಟಕ್ಕೆಲ್ಲ ಪರಿಹಾರ ನೀಡ್ರಿ ಅಂದ್ರೆ ಆಗಲ್ಲ. ನಾವು ಎಷ್ಟು ವಾರ ಹೋಗಬೇಕು ಅಂದ್ರೆ 3 ವಾರ, 9 ವಾರ, 5 ವಾರ ಅಂತ ಹಿಂಗೆ ರಾಯರಲ್ಲೇ ಸಂಕಲ್ಪ ಮಾಡಿಕೊಂಡು ನಾವು ಇಷ್ಟು ವಾರ ಖಂಡಿತವಾಗಿ ರಾಘವೇಂದ್ರ ಮಠಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರ ಮಾಡಬೇಕಾಗತ್ತೆ. ಇನ್ನು ನಾವು ಎಷ್ಟು ಸುತ್ತು ಹಾಕಬೇಕು, ಎಲ್ರಿಗೂ ಅದೊಂದು ಕನ್ಫ್ಯೂಷನ್ ಇರುತ್ತೆ. ಎಲ್ಲ ಸುತ್ತು ಹೆಜ್ಜೆ ನಮಸ್ಕಾರ ಹಾಕೋರು ಕಡ್ಡಾಯವಾಗಿ 21, 28, 48 ಸುತ್ತು ಹಾಕಬೇಕು. ನಮ್ಮ ಶಕ್ತಿಗೆ ಅನುಸಾರವಾಗಿ ಇಷ್ಟೇ ಹಾಕಂತಲ್ಲ, ಕಡಿಮೆ ಅಂದ್ರೂ ಇಷ್ಟು ಸುತ್ತನ್ನಂತೂ ಹಾಕಲೇಬೇಕು. ಇನ್ನು ನಾವು ಸುತ್ತು ಹಾಕಿದ ಮೇಲೇ 4 ಮೂಲೆಗಳು ಬರುತ್ತೆ. ಎಲ್ಲೇ ಮಠದಲ್ಲಿ ರಾಯರು ಕೂತಿರೋ ಪಕ್ಕಕ್ಕೆ 4 ಮೂಲೆಗಳು ಬರುತ್ತೆ. ಆ 4 ಮೂಲೆಗೂ ನಮ್ಮ ಹೆಜ್ಜೆನಲ್ಲಿ ಸ್ಟಾಪ್ ಮಾಡಿ ನಾವೇನು ಮಾಡ್ಬೇಕಂದ್ರೆ ನಮಸ್ಕಾರ ಮಾಡಿ ಮುಂದೆ ಹೋಗಬೇಕು. ಅಂದರೆ ಎಲ್ಲ ಮೂಲೆಗಳಲ್ಲಿನೂ ರಾಯರಿದ್ದಾರೆ, ಮಠದಲ್ಲಿ ಪೂರ್ಣ ರಾಯರಿದ್ದಾರೆ ಅಂಥೇಳಿ ನಂಬಿಕೊಂಡು ನಾವೇನು ಮಾಡಬೇಕು, ಇಡೀ 4 ಮೂಲೆಗಳನ್ನು ನಮಸ್ಕಾರ ಮಾಡಿಕೊಂಡು ಮಾಡಿಕೊಂಡು ನಾವು ಮುಂದೆ ಸಾಗಬೇಕು. ನಾವು ಫಸ್ಟ್ ನಾವೇನು ಮಾಡಬೇಕು ಅಂದ್ರೆ ರಾಯರ ಹತ್ರ ನಾವು ಮನಸ್ಸು ಬಿಚ್ಚಿ ಮಾತಾಡಬೇಕು. ರಾಯರೇ, ನನಗಿಷ್ಟು ಕಷ್ಟ ಐತಿ, ನನ್ನ ಕಷ್ಟಕ್ಕೆ ಪರಿಹಾರ ಅನ್ನೋದು ಕೊಡ್ರಿ. ಈಗ ನೀವು 3 ವಾರ ನಾನು ಬರಬೇಕು, ಈ ಒಂದು ವಾರ ನಂದು ಭಕ್ತಿ ನೀವು ಮೆಚ್ಚಿರಿ, ಎರಡನೇ ವಾರದಲ್ಲಾದರೂ ನನಗೆ ಏನು ಕಷ್ಟ ಐತಿ ಆ ಕಷ್ಟಕ್ಕೆ ನನಗೊಂದು ಪರಿಹಾರ ಅನ್ನೋದು ಕೊಡ್ರಿ ಅಂತ ನೀವು ಮನಸ ಇಚ್ಛೆಯಿಂದ ಬೇಡ್ಕೊಂಡ್ರಿ ಅಂದ್ರೆ ಖಂಡಿತ ನಿಮ್ಗೆ ಎರಡನೇ ವಾರಕ್ಕೆ ರಾಯರು ಏನು ಮಾಡ್ತಾರೆ, ಒಂದು ಸೂಚನೆಯನ್ನು ಕೊಡ್ತಾರೆ. ಮೂರನೇ ವಾರಕ್ಕೆ ನೀವು ಕೇಳೋ ಕಷ್ಟಕ್ಕೆಲ್ಲ ಪರಿಹಾರ ಅನ್ನೋದು ಸಿಗುತ್ತೆ. ಅದಕ್ಕೆ ನೀವು ಯಾರೇ ರಾಯರ ಭಕ್ತರಾಗಿದ್ದರೂ ಅಷ್ಟೇ, ಎಷ್ಟು ನಿಷ್ಠೆ ಶ್ರದ್ಧೆಯಿಂದ ನೀವು ರಾಯರನ್ನು ನೀವು ಇಷ್ಟಪಡ್ತೀರಿ, ನಿಮ್ಮನ್ನು 10 ಪಟ್ಟು ರಾಯರು ನಿಮ್ಮನ್ನು ಇಷ್ಟಪಡ್ತಾರೆ. ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ನೀವು ರಾಯರನ್ನು ಮನವೊಲಿಸಿದ್ರೆ ಅವರು ನಿಮ್ಗೆ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ನಿಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೊಡ್ತಾರೆ. ನಾಳೆ ಗುರುವಾರ ತಪ್ಪದೇ ಈ ಕೆಲಸವನ್ನು ಮಾಡಿ. ಧನ್ಯವಾದಗಳು.